ಕಣ್ತುಂಬ ನಿನ್ನ ಬೊಂಬೆ ತುಂಬೈತೆ, ನನ್ನ ಕಣ್ತುಂಬ ನಿನ್ನ ಬೊಂಬೆ ತುಂಬೈತೆ.
ಮಿಂಚು, ಏ ಮಿಂಚು, ಏನ್ ಮೋಡಿ ಮಾಡಿದೀಯ ನೀನ್ ನನಗೆ? ಯಾವಾಗ್ಲೂ ನನ್ನ ಮನಸ್ಸು ಒಂದೇ ಸಮನೆ ನೀನೇ ಬೇಕು ನೀನೇ ಬೇಕು ಅಂತ ತೊಂದರೆ ಕೊಡ್ತಾ ಇದೆ. ಲೇ ಪ್ರಿಯತಮೆ, ನನ್ನ ಮನಮಿಡಿತವನ್ನು ಅರಿತು ನನ್ನ ಹೃದಯದ ದೇವತೆ ನೀನಾಗಬೇಕು. ಎಲ್ಲಿರುವೆ ನನ್ನ ಮನದ ಮಲ್ಲಿಗೆ? ನಿನಗಾಗಿ ಹುಡುಕುತ್ತಿರುವೆ. ಬೇಗ ಬಂದು ನಿನ್ನ ದರ್ಶನ ಭಾಗ್ಯವನ್ನು ಕೊಡಬಾರದೆ?
ಇದೇನಿದು? ಏನೋಗಿರಿ, ಆಕಾಶನೇ ತಲೆ ಮೇಲೆ ಬಿದ್ದವ್ರಂಗೆ ಹಿಂಗ್ ನಿಂತಿದ್ಯಾ? ಯಾಕೆ ಮಾಡಕ್ ಯಾರು ಸಿಗ್ಲಿಲ್ವಾ?
ಯಾರ್ ಯಾಕೆ ಚೆಲುವೆ, ನೀನೇ ಸಿಕ್ಕಿಲ್ವಾ?
ಆ
ನೀನೇ ಮಾಡಿದ್ರೆ ಆಗುತ್ತೆ ಮನಸ್ಸಿಗೆ ತೃಪ್ತಿ.
ಯೋ, ಏನ್ ಮಾತು ಅಂತ ಆಡ್ತಾ ಇದೀಯಾ ಅಂತ ನಾಲ್ಗೆ ಬೀಗೆ ಹಿಡ್ದು ಮಾತಾಡು.
ಯಾಕೆ ಮಾತ್ ಮಾತ್ಗೂ ತಪ್ಪು ತಿಳಿತೀಯ ಮಿಂಚು?
ಹ್ಮ್ ಹಾ,
ಬೆಳಿಗ್ಗೆಯಿಂದ ಒಂದು ಪೇಷಂಟು ಸಿಕ್ಕಿಲ್ಲ.
ಅಯ್ಯೋ ಪಾಪ.
ಸಿಕ್ಕಿದಿದ್ರೆ ನಂದು ಅವ್ರ ಜೊತೆ ಮಿಕ್ಸ್ ಮಾಡಿ ಕಲರ್ ಕಲರ್ ಪ್ರಿಂಟ್ ಹಾಕ್ಬಿಡ್ತಿದ್ದೆ.
ಹಾ, ಸಿಕ್ಕಿದ್ರೆ ಹಾ ನಿಂದೆಲ್ಲ. ಅಯ್ಯೋ, ಆದ್ರೂ ನಿಮ್ಮವ್ವ ಹೆಂಗಾದ್ರೂ ಉದುರಿಸ್ಬಿಟ್ಲ ಭೂಮಿ ಮೇಲೆ ನಿನ್ನ. ಅಲ್ಲ ಕಣೋ, ನೀನ್ ಮಾಡ್ತಾ ಇರೋ ಕೆಲ್ಸಕ್ಕೂ ಆಡ್ತಾ ಇರೋ ಮಾತಿಗೂ ಒಂದಕ್ಕೊಂದ್ ಸಂಬಂಧನೇ ಇಲ್ದಂಗ್ ಮಾತಾಡ್ತಾ ಇದೆಯಲ್ಲ, ಯಾಕೆ? ಯಾವ್ದಾದ್ರು ಅಮಾಸೆ ಕತ್ಲಲ್ಲಿ ಹೆಣ್ದೇವ ಮೆಟ್ಗಿಟ್ಕೊಬಿಡ್ತಾ ಹೆಂಗೆ ಅಂತ?
ಯಾಕೆ ಮಾತ್ ಮಾತ್ಗೂ ತಪ್ಪು ತಿಳಿತೀಯ ಮಿಂಚು? ನನ್ನ ಡಾಕ್ಟ್ರೇ ಡಾಕ್ಟ್ರೇ ಅಂತ ಕರಿಬೇಡ, ಪ್ರೀತಿಯಿಂದ ಗಿರಿ ಅಂತ ಕರಿ.
ಇನ್ನೇನ್ ಕರೀತಾರೆ ನಿನ್ನ? ಹಾ, ಯಪ್ಪ,
ನನಗೆ ನಿನ್ನ ಮೇಲೆ ಲವ್ ಆಗಿದೆ. ನಾನು ಬಂದಿರೋದೇ ನಿನ್ನಂತ ಚಿನ್ನದ ಗೊಂಬೆಯನ್ನು ಪಟಾಯಿಸಿ ಮನಸ್ಸು ತುಂಬ ಮುದ್ದಾಡಿ ನಾನು ವಂಶನ ಉದ್ಧಾರ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಈ ಗಂಡೈಕ್ಲೆ ಹಿಂಗೆ ವಯಸ್ಸಿಗೆ ಬಂದ್ಬಿಡ್ತಾವ, ಅದ್ ಏನಾಯ್ತದೋ ಏನೋ ನರಗಳು ಎಳ್ಕೊಬಿಡ್ತಾವ ಇದ್ದಕ್ಕಿದ್ದಂಗೆ. ಈ ತರ ಬೆರಗ್ ಬಂದವ್ರಂಗ್ ನಿಂತ್ಕೊಂಡ್ಬಿಡ್ತಾರ ಅಷ್ಟೇನೆ. ಲೋ ಲೋ ಮಾತಾಡೋ, ಯಾಕೋ ಹೀಗ್ ನಿಂತಿದ್ಯಾ?
ಮಿಂಚು, ಏನಾದ್ರೂ ಮಾಡ್ದ ನೀನ್ ನನಗೆ?
ಆ ಯವ್ವ, ನೀನ್ ಕೆಡವು ಕಂಡು ಏನ್ ತಾನೇ ಮಾಡಕ್ಕಾಯ್ತದೆ? ಇನ್ನ ಸ್ವಲ್ಪ ಹೊತ್ತು ನೀನ್ ಹಿಂಗೆ ಆಡ್ತಾ ಇದ್ರೆ ನಿನ್ ಮಾಡ್ಬೇಕಾಗತ್ತೆ ಮಕ್ಕೆ ಮಂಗ್ಳಾರ್ತಿನ.
ಮಿಂಚು, ಹಾಗೆಲ್ಲ ಮಾತನಾಡ್ಬೇಡ ನೀನು.
ಏನ ಯಾಕೆ?
ನಿನ್ನಂತ ಮುದ್ದಾದ ಹುಡುಗಿಗೆ ನನ್ನ ಹೃದಯದಲ್ಲಿ ಉತ್ತಮ ಉತ್ತಮೋತ್ತಮ ಸ್ಥಾನವನ್ನ ಕೊಟ್ಟಿದ್ದೀನಿ.
ಆ ಯಪ್ಪ, ಹಾ, ಅದ್ ಎಷ್ಟ್ ಜನನ್ ಕೂರಿಸ್ಕೊಂಡಿದ್ಯಾ ಹೃದಯದೊಳಗೆ?
ಇದ್ಯಾಕೋ ನನ್ನ ಹಿಂದೆ ಹಿಂಗೆ
ಮಿಂಚು, ನಿನ್ನ ಎಲ್ಲೆಲ್ಲಿ ಅಂತ ಹುಡ್ಕೋದು?
ಎಲ್ಲಿ ಹುಡುಕ್ತೆ?
ಮನೆ ಹತ್ರ ಹೋದೆ, ಅಲ್ಲೂ ಇಲ್ಲ.
ಹಾ ಹಾ ಹ್ಮ್ ಹಾ
ಅಕ್ಕಪಕ್ಕದ ಮನೆ ಕೇಳಿದೆ, ಅಲ್ಲೂ ಇಲ್ಲ. ಸಂಧಿ ಗುಂದಿ ಹುಡುಕ್ತೆ, ಅಲ್ಲೂ ಇಲ್ಲ. ಮೇಲ್ಗಡೆ ತೋಟದತ್ರ ಕೆಳಗಡೆ ಹಳ್ಳ ಕೊಳ್ಳ ಹುಡ್ಕೋದ್ರು ನೀನು ಎಲ್ಲೂ ಇಲ್ಲ. ನೀನು ಇಲ್ಲಿ ಬಂದು ಅಳತೆ ಹೊಡಿತಾ ನಿಂತಿದ್ಯಲ್ಲ, ಏನ್ ನಿನ್ ಸಮಾಚಾರ?
ಏ, ನನ್ ಸಮಾಚಾರ ಹಾಗಿರ್ಲಿ, ನನ್ನನ್ ಯಾಕೆ ಹುಡುಕ್ತಾ ಇದ್ದೆ ನೀನು ಅಂತ? ಮಾಡೋದಕ್ಕೆ ಬೇರೆ ಕೆಲ್ಸ ಇಲ್ವಾ ನಿನ್ಗೆ?
ಮಿಂಚು, ನಾನ್ ನಿನಗೆ ಕೆಲಸ ಮಾಡ್ದಕ್ಕೆ ತಾನೇ ನಾನು ನಿನ್ನ ಮನೆ ಹತ್ರ ಹೋಗಿದ್ದು.
ಏನಂದ?
ನಿನ್ ಕೆಲಸ ಮಾಡ್ದಕ್ಕೆ ತಾನೇ ಮಿಂಚು ನಾನು ನಿನ್ನ ಮನೆ ಹತ್ರ ಹೋಗಿದ್ದು.
ಯಾವ ಕೆಲ್ಸನೋ?
ಮಿಂಚು, ನಿನಗೆ ಚಿನ್ನ ಬೇಕು ಅಂತ ಹೇಳ್ದಿಲ್ಲ, ಮಾರ್ಕೆಟ್ಗೆ ಬಂದಿತ್ತು K D M nine one six hallmark ಅಂತ, ಅದಕ್ಕೆ ಹೋಗಿದ್ದೆ ನಿನ್ನ ಮನೆ ಹತ್ರ.
ಆ ಹೌದು. ಹಾ ಹಾ ಹಾ
ನೀನು ಅದಕ್ಕೆ ಏನ್ ದಡಮ್ ದುಡಮ್ ಅಂತ ಅಂದ್ಬಿಟ್ರ
ಅಲ್ಲ ಕಣೋ, ಕೆ ಡಿ ಎಂ ಚಿನ್ನ ಬಂದಿತ್ತು ಅಂದ್ರೆ ಹೋಗಿ ಸರ ಮಾಡಿಸ್ಬೇಕು. ಅದನ್ನ ಬಿಟ್ಬಿಟ್ಟು ನನ್ನ ನುಡಿಕೊಂಡ್ ಬಂದಿದ್ಯಲ್ಲ, ನಿನಗೇನು ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇಲ್ವೇನೋ ಮೂದೇವಿ?
ಏನ್ ಸರ ಕಾಣ್ಲಪ್ಪ, ಇವನಾಗ್ಲೇ ದಾರಿ ಮಾಡ್ಕೊಂಡಿದ್ರ ಕಾಣಿಸುತ್ತೆ. ನಾನು ಆ ಮಾವನಿಂದ ಈ ಮಿಂಚುನ ಹೇಗಾದ್ರೂ ದೂರ ಮಾಡಿ ನಾನು ದಾರಿನ ಸರಿ ಮಾಡ್ಕೋಬೇಕು ಅನ್ನೋಷ್ಟರಲ್ಲಿ ಇವನು ಬೇರೆ ಬಂದವನಲ್ಲಪ್ಪ. ನಾನು ಏನು ಮಾಡ್ಲಿ?
ಯಾಕೆ ಸಿಟ್ಟು ಮಾಡ್ಕೋತೀಯ ನಿನ್ ಚಿನ್ನ? ಸರ ಮಾಡ್ಸೋದಿಕ್ಕೆ ಮೊದಲು ಯಾವ ಡಿಸೈನ್ ಬೇಕು ಅಂತ ತಿಳ್ಕೊಬೇಕಲ್ವೇ? ನಿನಗೆ ಎರಡೆಳೆ ಬೇಕಾ, ಮೂರೆಳೆ ಬೇಕಾ ತಿಳ್ಕೊಬೇಕಲ್ವೇ? ಅದಕ್ಕೆ ಬಂದೆಪ್ಪ. ಸರಿ ಮಿಂಚು, ಈ ಆಸಾಮಿ ಯಾರು?
ಆ ಇವರಾ? ಇವರು ಡಾಕ್ಟ್ರು ಶೇಷಗಿರಿ ಅಂತ, ಆಯುರ್ವೇದಿಕ್ ಡಾಕ್ಟ್ರು, ಸಿಕ್ಕಾಬಟ್ಟೆ ಫೇಮಸ್ ಗೊತ್ತಾ?
ನೋಡಿದ್ರು ಗೊತ್ತಾಗುತ್ತೆ, ನೋಡಿದ್ರೆ ಗೊತ್ತಾಗುತ್ತೆ ಇವನು ಎಷ್ಟು ಫೇಮಸ್ ಆಗವನೇ ಅಂತ. ಇವನ್ ಕಣ್ಣಲ್ಲಿ ಕಾಮದ ಕಳೆ ಎದ್ದು ಕಾಣ್ತಾ ಇದೆ. ಇವನ್ ಯಾವ ಆ್ಯಂಗಲ್ನಲ್ಲೂ ಆಯುರ್ವೇದ ಡಾಕ್ಟರ್ ತರನೇ ಕಾಣ್ತಾ ಇಲ್ಲ. ಇವನ್ನ ನಾನು ಹಿಂಗೆ ಬಿಟ್ರೆ ನಾನ್ ಲವ್ಗೆ ಖಂಡಿತ ಬ್ರೇಕ್ ಬೀಳೋದು ಗ್ಯಾರಂಟಿ. ನನ್ನ ನೋಳ್ನ ಇವಳಿಂದ ದೂರ ಮಾಡೋದು ಹೆಂಗಪ್ಪ?
ಮಿಂಚು, ಯಾರಿವನು? ಅಲ್ಲ, ಸೂರ್ ನೋಡು ಅಂದ್ರೆ ತೀರ್ ನೋಡ್ತಾನೆ, ನೋಡೋದಕ್ಕೆ ಒಳ್ಳೆ ಎಡಬಿಡಂಗಿ ಹೆಂಗ್ ಕಾಣ್ತಾವನೆ. ಈಗ ತಾನೇ ಹುಚ್ಚ ಆಸ್ಪತ್ರೆಯಿಂದ ಬಂದಿರೋ ಹೊಸ ರೋಗಿ ತರ ಕಾಣ್ತಾವನೆ. ಏನಾದ್ರೂ ಮೆಂಟ್ಲ ಹೆಂಗೆ? ನೀನು ಹ್ಞೂ ಅನ್ನೋ, ಸರಿ ಮಾಡ್ಬಿಡ್ತೀನಿ.
ಏ ಚಿಚಿ, ಆ ಥರ ಎಲ್ಲ ಏನು ಮಾಡ್ಬೇಡ. ಇವನ ಹೆಸರು ವಾಸು ಅಂತ. ನೀನ್ ಹೇಗೆ ಫೇಮಸ್ಸು ಅವನು ಹಾಗೆ ತುಂಬಾ ಫೇಮಸ್ಸು.
ನಿನಗೆ
ಹಾ
ಜುಟ್ಟು ಮಾಡ್ಸಿಲ್ಲ ಹೂವ, ಕಿವಿಗೆ ಮಾಡ್ಸವನೆ.
ಮತ್ತೆ
ಗೊತ್ತಾಯ್ತು ಬಿಡು, ಇವನು ಹೆಂಗಸರು ಕಂಡತಾವೋ ಜೊಲ್ಲ ಸುರ್ಸೋದ್ರಲ್ಲಿ ಫೇಮಸ್ಸು ಅಂತ.
ಹಾ
ಲೇ ನಾಯಿ ನನ್ನ ಮಗನೇ, ನಾನು ಹೆಂಗಸರು ಕಂಡಾಗ ಜಲ್ ಸುರಿಸ್ತೀನ? ನೀನು ಕಣ್ಗಳೇ ಹೇಳ್ತವೆ ನೀನ್ ಎಂತ ಕಂತ್ರಿ ಕಜ್ಜಿ ನಾಯಿ ನನ್ನ ಮಗನ ಜಾತಕ್ ಸೇರ್ದವನು ಅಂತ. ಇರೋದ್ ನೋಡ್ರೆ ಎರಡು ಪಾವು ಚಟಾಕ್ ಮೇಲೆ ಒಬ್ಬಟ್ಟಿದ್ದಂಗಿದೆ. ಏನ್ ನನ್ನ ಬಗ್ಗೆ ಅಷ್ಟೊಂದು ಅಶ್ಲೀಲವಾಗಿ ಮಾತಾಡ್ತೀಯಲ್ಲ
ಲೇ
ನೀನು? ಯಾವ ಆ್ಯಂಗಲ್ನಲ್ಲೂ ಆಯುರ್ವೇದ ಡಾಕ್ಟರ್ ತರನೇ ಕಾಣ್ತಾ ಇಲ್ಲ. ಆ ಕಲಾಸಿ ಪಾಳ್ಯ, ಆ ಮಾರ್ಕೆಟು, ಜಕ್ನಳ್ಳಿ ಸಂತೆಲಿ ಚಡ್ಡಿ ಅಂಗಿ ಬನೀನು ಬ್ರಾ ಕಾಚ ಮಾರೋ ತರ ಕಾಣ್ತಾ ಇದೀಯ.
ಲೇ ಲೇ ಸಾಕ್ ಮುತ್ಲ ಬಾಯಿನ, ಒಳ್ಳೆ ವೇದಾಂತಿ ತರ ಮಾತನಾಡ್ತೀಯಲ್ಲ. ಲೇ ಲೇ ನಿನ್ನ ಕಣ್ಣುಗಳನ್ನ ಕಿತ್ತು ಗೋಲಿ ಡೀಲಿ ಆಡ್ಬಿಡ್ತೀನಿ. ಏ ಬಂದ್ ಕೆಲ್ಸ ಮುಗಿತಾ ಅಂದ್ಮೇಲೆ ಮುಗಿಸ್ಕೊಂಡು ಹೋಗ್ತಾ ಇರ್ಬೇಕು. ಮೈ ತಲೆ ಎಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ.
ಲೇ ನೀನು ಬಂದ ಕೆಲ್ಸನೂ ಮುಗೀತು ತಾನೆ, ಬಂದ ದಾರಿ ಸುಂಕ ಇಲ್ದಂಗ ಒಯ್ತಾ ಇರ್ಬೇಕಷ್ಟೇ. ನನ್ಗೇನಾರ ಕೋಪ ಬಂದ್ರೆ ನೀನ್ ರಕ್ತನ ಘಟ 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 ಕುಡಿದು ಬಿಡ್ತೀನಿ, ಹುಷಾರು.
ಸರಿ, ಹಾಗಾದ್ರೆ ನಾನಾ ನೀನಾ ನೋಡೇ ಬಿಡೋಣ. ಲೇ ಈ ಗಿರಿನ ಏನು ಅಂತ ತಿಳ್ಕೊಂಡು, ಇದು ತೋಳಲ್ಲ ಕಣ, ತೊಲೆ ತೊಲೆ ಹಾಕಿ ಗುಮ್ಮಿದ್ರೆ ನಿಂದೆ ಅಲ್ಲ ಅಪ್ಪಚ್ಚಿ.
ಲೋ ಅಲ್ಲ ಕಣೋ, ಅಲ್ಲಿ ಯಾಕೆ ಹೊಡ್ಕೊತಾ ಇದೀಯ? ಅಲ್ಲಿ ಹೊಡ್ಕೊಳ್ದು ಇನ್ನೆಲ್ಲಾದ್ರೂ ಬಿದ್ದೋದ್ರೆ ಹೊಂಟೋದ್ರೆ.
ಏನಿಲ್ಲ ಮಿಂಚು, ತೊಡೆ ತಟ್ಟು.
ಹಾ ಬೇಡ, ಮತ್ತೆ ಹೊಡ್ಕೊಬೇಡ ಬಿಡು, ಬೇಡ.
ಲೇ ಇದು ಕೈಯೆಲ್ಲ ಕಣು, ಕಬ್ಬಣ ಕಬ್ಬಣ. ಈ ಕಬ್ಬಣದಿಂದ ಹಾಕಿ ಬಿಟ್ರೆ ನೀನ್ ಹೆಣ ಬೀಳೋದ್ ಗ್ಯಾರಂಟಿ, ಹುಷಾರು.
ಬಾರ ನೋಡೇ ಬಿಡೋಣ. ಲೇ
ಲೇ ಬಾರೋ,
ಅಯ್ಯೋ ಲೋ ಲೋ ಅಯ್ಯೋ ಬಿಡ್ರೋ, ಬಿಡ್ರೋ, ಯಾಕ್ರೋ ಸುಮ್ನೆ ಕಿತ್ತಾಡ್ತಾ ಇದೀರ? ಸುಮ್ನೆ ನಿಂತ್ಕೊಳ್ರೋ.
ಬಿಡು ಮಿಂಚು, ನಾ ತೀರ್ಸ್ಬಿಡ್ತೀನಿ, ಬಾ ಮಿಂಚು ತಂಗ.
ಬಿಡು ಮಿಂಚು, ಅವನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಲೇ ಇರೋದ್ ನೋಡ್ರ ಪಾವು ಸೇರ್ಗೆ ಸವಾಲ. ಲೇ ಬಾ ಮಿಂಚು ಇತ್ತಾಗೆ, ಏ ಬಾ ಮಿಂಚು ಇತ್ತಾಗೆ, ಏ ಬಾ ಮಿಂಚು.
ಏ ಬಾರೆ, ಏ ಬಾರೆ, ಏ ಬಾ ಬಾ.
ಲೋ ನೀನ್ ಬರ್ಬಾರ್ ಬಂದಿ ಚಾಪೆ ಹೊತ್ಕೋಗ ನನ್ನ ಮಾವನ್ ಮಗ ಏನ್ ಮಾಡ್ಬೇಕು ಅಂತ ಮಾಡಿದ್ದೀರ ನೀವು? ಲೇ ಒಂದ್ ಎಣ್ಣಾಯಿಗೆ ಒಂದ್ ಎಣ್ಣಾಯಿಗೆ ಎರಡೆರಡು ಗಡ್ಡ ಈ ಊರೊಳಗೆಲ್ಲ ಒದ್ದಾಡ್ಸಂಗೆ ನೀವು ಇಟ್ಕೊ ಎಲ್ದಾಡ್ತಿದ್ದೀರಲ್ಲ, ಏನೇನ್ ಮಾಡ್ಬೇಕು ಅಂದಿರ್ತೀರ ನಮ್ಮ ಮಾವನ್ ಮಗ?
ಹೋಗಿ ಆಚೆ.
ಮಾವ
ಏಯ್ ಹೋಗ ಹೋಗ ಕಡೆ ಹೊಡ್ದಿ, ಹೋಗ ಕಡೆ.
ಮಾವ ಸರಿಯಾದ ಸಮಯಕ್ಕೆ ಬಂದೆ ಮಾವ, ಇಲ್ಲ ಅಂದಿದ್ರೆ ಇವ್ರಿಬ್ರು ಇಷ್ಟೊತ್ತಿಗೆ ನನ್ನನ್ನು ಅರ್ಧ ಅರ್ಧ ಭಾಗ ಮಾಡ್ಕೊಬಿಟ್ಟಿರೋರು ಮಾವ.
ಮಾಡೋರು ಮಾಡೋರು ಅಂತ ರಾಗ ನನ್ ಮಕ್ಳು ಇವರು. ಲೇ ಮಿಂಚು,
ಕೈಗೆ ಬಂತುತ್ತು ಕೈಗೆ ಬಂತುತ್ತು ಬಾಯಿಗೆ ಬರ್ದಂಗ ಆಗೋಯ್ತಲ್ಲಪ್ಪ.
ಆ
ಎಲ್ಲಾ ನನ್ನ ಕರ್ಮ. ಇರ್ಲಿ, ಎಷ್ಟ್ ದಿನ ನಡೀತದ ನಡೀಲಿ. ಚಿನ್ನ ಬರ್ತೀನಿ.
ನಾನು ಬೆಳಿಗ್ಗೆ ಬರುವಾಗ ಆ ಬೆಕ್ಕ ಅಡ್ಡ ಬಂದಾಗ್ಲೇ ಅನ್ಕೊಂಡೆ, ಇವತ್ತು ನಾನು ಬಂದ ಕೆಲಸ ನುಣಗೆ ಅಂತ. ಬರ್ತೀನಿ ಬೋಡೋಣ.
ಲೇ ಮಿಂಚು, ಇದೆಲ್ಲ ನಿಂಗೆ ಬೇಕಿತ್ತಾ?
ಮಾವ
ಇಂಥ ಸಮಸ್ಯೆ ನಿಂಗೆ ಬೇಡ ಬೇಡ ಅಂತ ನಿಂಗೆ ಗಿಣಿ ಕೇಳ್ದಂಗೆ ಹೇಳ್ದೆ.
ಹ್ಮ್
ನನ್ನ ಮಾತೆಲ್ಲಿ ಕೇಳ್ತೀಯ ನೀನು?
ನನಗೇನ್ ಗೊತ್ತು ಮಾವ ಅವ್ರಿಬ್ರು ಇಷ್ಟೊಂದು ಈಟಕ್ ಬಂದ್ಬಿಟ್ಟವ್ರೆ ಅಂತ. ನಾ ಹಿಡ್ಕೊಂಡು ಹಿಡ್ಕೊಂಡಂಗೆ ಎಳ್ದಾಡ್ತಾ ಇದ್ರು. ಆದ್ರೂ ಏನೇ ಆದ್ರೂ ಅಂತ ಹುಡುಗ್ರು ಇದ್ರೇನೆ ಮಾವ ನಮ್ಮಂತವ್ರಿಗೆ ಬೆಲೆ ಜಾಸ್ತಿ ಇರ್ತದೆ.
ಏನ ಇಂಥ ಪೋಲಿ ಬೊಡಿಕಿಂದ ನಿನ್ ಬೆಲೆ ಜಾಸ್ತಿಯಾ?
ಇಲ್ಲ ಮಾವ, ನಾನು ಹಂಗೆ ಹೇಳಲಿಲ್ಲ.
ಇನ್ನೆಂಗ?
ನಿಂತರ ಮುದ್ದು ಮಾವ ಇದ್ರೇನೆ ನಮ್ಮಂತ ಹೆಣ್ಮಕ್ಳು ಮಾನ ಪ್ರಾಣದಿಂದ ಇರೋದು ಅಂತ ಹೇಳ್ದೆ ಮಾವ.
ಆಹಾ ಮಿಂಚು, ನನ್ನ ಮೇಲೆ ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ನನ್ನ ರಾಣಿ.
ಮಾವ ಅಯ್ಯೋ ಸಿಕ್ಕಾಪಟ್ಟೆ ದಿನ ಸುರಿದೋಯ್ತದೆ ಮಾವ, ನೀನ್ ನೋಡಲ್ಲ ಅಷ್ಟೇ.
ಅಷ್ಟೊಂದು ಬೇಡ, ನೀನೇ ನನ್ನ ಬಾಳಿನ ಯುವ ರಾಣಿ.